ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಐದು ಸಂಘದ ವಾರ್ಷಿಕೋತ್ಸವವಾದ ಒಂದು ಸಮಾರಂಭವನ್ನು ಇವತ್ತು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಇದರ ಜೊತೆ ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕೂಡ ಇದರ ಜೊತೆಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸರ್ ಅವರು ಸಂಘಗಳನ್ನು ರಿಜಿಸ್ಟ್ರೇಷನ್ ಮಾಡಿಸಿಕೊಟ್ಟಿದ್ದಾರೆ ನಮಗೆ ರೈತರ ಬ್ಯಾಂಕಲ್ಲಿ. ಅದ್ರ ಮೂಲಕ ನಾವು ಸಂಘಗಳಿಗೆ ಸಾಲವನ್ನು ಒದಗಿಸಿ ನೋಂದಣಿ ಕೂಡ ಅದನ್ನು ಉಚಿತವಾಗಿ ಅವರೇ ಖುದ್ದು ಮಾಡಿಸಿ ಕೊಟ್ಟಿದ್ದಾರೆ ನಮಗೆ. ನಾವು ಮೊದಲನೇದಾಗಿ ಹೇಳಬೇಕು ಅಂದರೆ ಮಾರ್ಚ್ ತಿಂಗಳು ಹೆಣ್ಮಕ್ಳ ತಿಂಗಳು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೇನೆ. ಅದು ಅಲ್ಲದೆ ನಾವು ಏನು ನಮ್ಮ ಬಂಡ ಬಂಡೆಮಠ ಬಡಾವಣೆಯಲ್ಲಿ ಐದು ಸಂಘಗಳನ್ನು ನಮ್ಮ ಮನೆಯಲ್ಲಿ ನಾವು ನಡೆಸ್ತಾ ಇದ್ದೀವಿ. ಅದರದ್ದು ಪ್ರತಿ ವರ್ಷವೂ ಕೂಡ ಲಾಭವನ್ನು ವಾರ್ಷಿಕೋತ್ಸವ ಆಚರಣೆ ಮಾಡೋದ್ರ ಮೂಲಕ ನಾವು ಒಂದು ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಐದು ಸಂಘದ ವಾರ್ಷಿಕೋತ್ಸವವಾದ ಒಂದು ಸಮಾರಂಭವನ್ನು ಇವತ್ತು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಇದರ ಜೊತೆ ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕೂಡ ಇದರ ಜೊತೆಲಿ ನಾವು ಆಚರಣೆ ಮಾಡ್ತಾ ಇದೀವಿ ಸರ್.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಏನು ಅಂದರೆ ದಿನ ಬೆಳಗ್ಗೆ ಗಂಡ ಮಕ್ಕಳು ಸಂಸಾರ ಇದೇ ಜಂಜಾಟದಲ್ಲೇ ನಮ್ಮ ಹೆಣ್ಮಕ್ಳು ದಿನ ಕಳೆದು ಬಿಡ್ತಾರೆ. ಅವ್ರಿಗೆ ಎಲ್ಲೋ ಅನ್ಸುತ್ತೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೇಕು, ಏನಂದ್ರೆ ಅವರಲ್ಲಿ ಪ್ರತಿಭೆ ಇರುತ್ತೆ, ಅದನ್ನ ಹುಡುಕಿ ಈಚೆ ತೆಗೆಯುವಂಥ ಒಬ್ಬ ಯಾರಾದರೂ ಲೀಡ್ರು ಅಥವಾ ಲೀಡ್ರು ಅಂತಲೇ ಹೇಳಬೇಕು ಹೇಳಬೇಕು ಅಂದರೆ. ಯಾಕೆಂದರೆ ಮಕ್ಕಳು ಮರಿ ನೋಡ್ಕೊಳ್ತಾ ನೋಡ್ಕೊಳ್ತಾ ಅದನ್ನೆಲ್ಲ ಮರ್ತು ಬಿಟ್ಟಿರ್ತಾರೆ ಅವರು. ಅದರೆಲ್ಲದರ ನಡುವೆ ಈ ಒಂದು ಪ್ರತಿಭೆನ ಹೆಕ್ಕಿ ತೆಗೆಯೋದಿದೆಯಲ್ಲ, ಅದು ದೊಡ್ಡ ಕೆಲಸ. ಅವ್ರು ಪ್ರಾಕ್ಟೀಸ್ ಮಾಡಿಸಿ ಅವರು ಬಂದು ಒಂದು ವೇದಿಕೆಯನ್ನು, ಈಗ ನಿಮ್ಗೆ ಗೊತ್ತಿರೋ ಹಾಗೆ ವೇದಿಕೆ ಸಿಗೋದೇ ಕಷ್ಟ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಆ ವೇದಿಕೆಯನ್ನು ನಮ್ಮ ಹೆಣ್ಮಕ್ಳಿಗೆ ಕೊಡೋದ್ರ ಮುಖಾಂತರ ಅವರ ಪ್ರತಿಭೆನ ಈಚೆ ತೆಗಿತಾ ಇದ್ದೀವಿ. ಅದರಲ್ಲಿ ಡ್ಯಾನ್ಸಸ್ ಇದೆ, ಹಾಡುಗಳಿದೆ. ಈಗ ಆಲ್ರೆಡಿ ರಾಜ್ಯ ಮಟ್ಟದ ಲೆವೆಲ್ಗೆ ಹೋಗಿರುವಂತಹ ಮಹಿಳೆಯರು, ಹೆಣ್ಮಕ್ಳು ಕೂಡ ಹಾಡನ್ನು ಹಾಡ್ತಾ ಇದ್ದಾರೆ. ಅಜ್ಜಿದಿರು, ಹೇಳ್ಬೇಕಂದ್ರೆ ವಯಸ್ಸಾದಂಥವ್ರು ತುಂಬ ಚೆನ್ನಾಗಿ ನಾವೇ ಬಂದು ಹಾಡ್ತೀವಿ ಅನ್ನೋದ್ರ ಲೆವೆಲ್ವರೆಗೂ ಬಂದು ಹಾಡ್ತಾ ಇದ್ದಾರೆ. ಇದೇ ಒಂದು ಸಣ್ಣ ಪುಟ್ಟ ಕಲ್ಚರಲ್ ಮಾಡೋದ್ರ ಮುಖಾಂತರ ನಮ್ಮ ಸಂಘನ ಮಾಡ್ತೀವಿ.
ಏನೆಲ್ಲ ಪ್ರೈಸು ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದ್ದೀರಾ?
ಇದೆ ಇದೆ ಖಂಡಿತವಾಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಆ ಒಂದು ಆ ಅದು ಪ್ರೈಸ್ ಇಟ್ಟಿರೋದ್ರಿಂದ ನಾನು ನಾನು ಅಂತ ಹೇಳಿ ಅಂತ ಮುಂದೆ ಬರ್ತಾರೆ. ಏನಂದ್ರೆ ಅದೊಂಥರ ಆಸೆ, ಅದ್ರಲ್ಲಿ ನಮ್ಮದು ಒಂದು ಸ್ವಾರ್ಥ ಇದೆ. ಅದನ್ನ ಇಡೋದ್ರ ಮುಖಾಂತರ ಸ್ವಲ್ಪ ಹೆಚ್ಚು ಜಾಸ್ತಿ ಬರ್ತಾರೆ ಅನ್ನೋ ಒಂದು ಆಸೆಗೋಸ್ಕರ ನಾವು ಇಡ್ತಾ ಇದೀವಿ. ಬಂದಿದ್ದಾರೆ, ತುಂಬಾ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮ್ಮ ಶಾಸಕರಿದೆ, ಇವಾಗ ತಾನೇ ಬಂದು ಹೋದ್ರು. ಹೇಳಬೇಕು ಅಂದರೆ ಅವರು ತುಂಬ ತುಂಬ ಕೆಲಸಗಳಿದ್ವು, ಅವರು ಬೇಗ ಹೋದರು. ಅದರ ನಿಮಿತ್ತ ಉಳಿದಿರುವಂಥ ನಮ್ಮ ಹೆಣ್ಮಕ್ಳ ಕೈಲಿ ಆ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಸರ್.
ನಿಮ್ಮ ಸಂಘದಿಂದ ಏನೋ ಸರ್ಕಾರಕ್ಕೆ ಬೇಡಿಕೆ ಇದ್ದೀರಾ ಮೇಡಮ್, ಮಹಿಳೆಯರಿಗೆ ಏನಾದ್ರು ಬೇಕು ಅಂತ?
ಸರ್, ಈಗ ಆಲ್ರೆಡಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸರ್ ಅವರು ಸಂಘಗಳನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಕೊಟ್ಟಿದ್ದಾರೆ ನಮಗೆ ರೈತರ ಬ್ಯಾಂಕಲ್ಲಿ. ಅದ್ರ ಮೂಲಕ ನಾವು ಸಂಘಗಳಿಗೆ ಸಾಲವನ್ನು ಒದಗಿಸಿ ನೋಂದಣಿ ಮಾಡಿಸಿ, ನೋಂದಣಿ ಕೂಡ ಅದನ್ನು ಉಚಿತವಾಗಿ ಅವರೇ ಖುದ್ದು ಮಾಡಿಸಿ ಕೊಟ್ಟಿದ್ದಾರೆ ನಮಗೆ. ಅದರದರಲ್ಲಿ ನನ್ನ ಕಡೆಯಿಂದನೇ ಸುಮಾರು ಒಂದು ನೂರು ಚಿಲ್ಲರೆ ಸಂಘಗಳು ನೋಂದಣಿಯಾಗಿದೆ. ಅದ್ರ ಮೂಲಕ ನಾವು ರೈತರ ಬ್ಯಾಂಕಲ್ಲಿ ಲೋನ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀವಿ. ನಾವು ನಮ್ಮ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಹೊಂದ್ತಾ ಇದ್ದೀವಿ ಸರ್.